ನಾಡಿನೆಲ್ಲೆಡೆ ಪವಿತ್ರ ರಂಜಾನ್ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ಇಂದು ಬಂಗಾರಪೇಟೆಯ ಹಜರತ್ ಶಂಶುದ್ದೀನ್ ದರ್ಗಾ ಆವರಣದಲ್ಲಿರುವ ಈದ್ಗಾ ಮೈದಾನದಲ್ಲಿ ರಂಜಾನ್ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಸತತ 30 ದಿನಗಳ ಕಾಲ ಉಪವಾಸ ಇದ್ದು ಜಕಾತ್ ಪಿತ್ರ ದಾನಧರ್ಮ ಮುಗಿದ ನಂತರ ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬವನ್ನು ಆಚರಿಸುವುದು ಸಾಂಪ್ರದಾಯಿಕ ಹಿನ್ನೆಲೆ ಈದ್ಗಾ ಮೈದಾನದಲ್ಲಿ ಜನಸಾಗರ ಹೆಚ್ಚಾಗಿದ್ದು, ಶಂಶ್ ಮಸೀದಿ ಹಾಗೂ ಶಂಶಾದಿ ಮಹಲ್ನಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ಜಮಾತೆ ಎಲ್ಲೆ ಇಸ್ಲಾಂನ ಮುಖಂಡರು ಅವಕಾಶ ಮಾಡಿಕೊಟ್ಟಿದ್ರು. ಇದೇ ಸಂದರ್ಭದಲ್ಲಿ ಮುಸ್ಲಿಂ ಧರ್ಮಗುರುಗಳಾದ ನಯೀಂ ಹಜರತ್ ಹಾಗೂ ಶಂಶುದ್ದೀನ್ ಬಾಬುರವರು ನಾಡಿನ ಸಮಸ್ತ ಬಂಧುಗಳಿಗೆ ರಂಜಾನ್ ಹಬ್ಬದ ಶುಭ ಕೋರಿದ್ರು. ವರದಿ ಸೈಫುಲ್ಲಾ, AB news, Bangarpet.
ಜನರ ಪರವಾಗಿ ನಾನು ಈದುಲ್ ರಂಜಾನ್ ಈದ್ ಹಬ್ಬದ ಶುಭಾಶಯಗಳು ತಿಳಿಸ್ತೀನಿ. ದೇವರು ಎಲ್ಲರಿಗೆ ಆರೋಗ್ಯ ಕೊಳ್ಳಿ, ಮಳೆ ಕೊಳ್ಳಿ, ಅಣ್ಣ ತಮ್ಮಂದ್ರಾಗೆ ಬಂಗಾರಪೇಟೆನಲ್ಲಿ ದೇಶನಲ್ಲಿ ಎಲ್ಲ ಒಬ್ರಿಗೊಬ್ಬರು ಅಣ್ಣ ತಮ್ಮಂದ್ರಾಗಿ ಬಾಳೋಕ್ಕೆ ಅವಕಾಶ ಮಾಡಿಕೊಳ್ಳಿ ದೇವರು. ಯಾರು ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲ ಜನ ಎಲ್ಲ ಸೇರಿ ಒಂದಾಗಿ ಬಾಳೋಣ.
अल्हम्दुलिल्लाह रब्बिल आलमीन। मैं अपनी तरफ से शहर बंगारपेट के तमाम मुसलमानों की खिदमत में और आलम इस्लाम में बसने वाले मुसलमानों की खिदमत में और ईद उल फ़ितर की मुबारकबादी पेश करता हूँ। साथ ही साथ हमारे साथ बरादरान वतन भी हैं जो मुख्तलिफ़ मज़ाहिब से ताल्लुक़ रखते हैं। हम भी अपनी खुशी में उनको शरीक करते हैं। ये हमारे मुल्क का दस्तूरी हक़ भी है और ये हमारा बुनियादी।